ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು Satish Hosahalli. Retired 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 Narendra Modi ಅವರು ನಿವೃತ್ತಿಯನ್ನು ತಗೊಳ್ತಾ ಇದ್ದಾರೆ. ಈ ಒಂದು ವಿಚಾರ ಇತ್ತೀಚೆಗೆ ಹೆಚ್ಚು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದೇಕೆ? ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷಗಳ ನಂತರ RSS ಕಚೇರಿಗೆ ಭೇಟಿ ಕೊಟ್ಟು ಭೇಟಿ ಕೊಟ್ಟು ಅವರು ಅಲ್ಲಿ ಹಾಕಿದಂಥ ಕಂಡೀಷನ್ಸ್ ಏನು, ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವರು ನಿವೃತ್ತಿ ತಗೊಳ್ತಕ್ಕಂಥ ಯೋಚನೆಯನ್ನು ತಮ್ಮ ನಿವೃತ್ತಿ ಘೋಷಣಾ ಪತ್ರವನ್ನ RSS ಕಚೇರಿಯ ಟೇಬಲ್ ಮೇಲೆ ಇಟ್ಟು ಬಂದಿದೆ. ಹಾಗಾದ್ರೆ ಮುಂದಿನ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿಯಾಗಿ ಯಾರು ಆಯ್ಕೆ ಆಗ್ತಾರೆ? ನರೇಂದ್ರ ಮೋದಿ ಅವರು ಇಂತಹ ಒಂದು ತೀರ್ಮಾನವನ್ನ ಕೈಗೊಳ್ಳಲಿಕ್ಕೆ ಕಾರಣ ಏನು? ಎಲ್ಲವನ್ನ ನಾನು ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ಗಳು ನಿಮ್ಮನ್ನ ತಲುಪ್ತವೆ. ಎಸ್ ವೀಕ್ಷಕರೇ, ನೋಡಿ, ಇತ್ತೀಚೆಗೆ ಇದು ತುಂಬಾ ಚರ್ಚೆ ಆಗ್ತಾ ಇತ್ತು. ಕಳೆದ ವರ್ಷದಿಂದ ಕೂಡ ಈ ವಿಚಾರ ಚರ್ಚೆಯಲ್ಲಿದೆ. ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷಗಳು ದಾಟಿದ ನಂತರ ನಿವೃತ್ತಿಯನ್ನ ಘೋಷಣೆ ಮಾಡ್ತಾರ? ಯಾಕೆಂದ್ರೆ ಎಲ್ ಕೆ ಅಡ್ವಾಣಿ ಅವರಿಗೆ ಎಪ್ಪತ್ತೈದು ವರ್ಷ ಆಗಿದೆ ಅನ್ನೋ ಕಾರಣಕ್ಕೆ ಅವರನ್ನ ನಿವೃತ್ತಿ ಘೋಷಣೆಯನ್ನ ಮಾಡಿಸಿದ್ರು. ಜೋಶಿ ಅವರಿಗೆ ಏಜ್ ಆಗಿದೆ ಅಂತೇಳಿ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ನಂತರ ಯಡಿಯೂರಪ್ಪ ಅವರು ಕೂಡ ವಯಸ್ಸಾಗಿದೆ ಅನ್ನೋ ಕಾರಣವನ್ನ ಮುಂದಿಟ್ಟು ಅವರು ಮುಖ್ಯಮಂತ್ರಿ ಹುದ್ದೆಯಿಂದ ರಾಜೀನಾಮೆ ಕೊಡುವಂತೆ ಮಾಡಿದ್ರು ನರೇಂದ್ರ ಮೋದಿ ಅವರು. ಅಂತಹ ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷ ತುಂಬಿದ ನಂತರ ರಾಜಕಾರಣದಲ್ಲಿ ಮುಂದುವರಿತಾರ? ಈ ಚರ್ಚೆ ಮೊದಲಿಂದ ನಡೀತಿತ್ತು. ಆದ್ರೆ ಇತ್ತೀಚೆಗೆ ನರೇಂದ್ರ ಮೋದಿ ಅವರು RSS ಕಚೇರಿಗೆ ಭೇಟಿ ನೀಡಿದ್ರು. ಇದನ್ನೇ ಮುಂದಿಟ್ಟಂತ ಸಂಜಯ್ ಸಂಜಯ್ ರಾವತ್ ಅವರು, ಎಂ ಪಿ ಸಂಜಯ್ ರಾವತ್ ಅವರು, ನರೇಂದ್ರ ಮೋದಿ ಅವರು ತಮ್ಮ ನಿವೃತ್ತಿ ಪತ್ರವನ್ನ RSS ಕಚೇರಿಯಲ್ಲಿ ಇಟ್ಟು ಬಂದಿದ್ದಾರೆ ಅನ್ನೋ ಮಾತನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಎಸ್, ಯಾಕೆ ವರ್ಷ ದಾಟಿದ ನಂತರ ಬಿಜೆಪಿಯಲ್ಲಿ ಚುನಾವಣಾ ರಾಜಕಾರಣದಲ್ಲಿ ಮುಂದುವರಿಯುವಂತಿಲ್ಲ. ಇದು ಒಂದು ಅಲಿಖಿತ ನಿಯಮ, ಲಿಖಿತ ಅಲ್ಲ, ಅಲಿಖಿತ ನಿಯಮ, ಒಂದು ಒಂದ್ ರೀತಿ ಬರೆದೇ ಇರ್ತಕ್ಕಂಥ ಸಂವಿಧಾನ ಬಿಜೆಪಿಯಲ್ಲಿ. ಈ ಬಿಜೆಪಿಯಲ್ಲಿ ಹೇಗೆ ಅಂತಂದ್ರೆ, ಅದು ಇದು ಯಾವಾಗ ಜಾರಿಗೆ ಬಂತು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಬೇಕಾದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ತಮ್ಮ ಉಳುವಿಗಾಗಿ ಮಾಡ್ಕೊಂಡಂತ ಈ ನಿಯಮ ಇವತ್ತು ನರೇಂದ್ರ ಮೋದಿ ಅವರ ಮನೆ ಬಾಗಿಲಿಗೆ ಬಂದು ನಿಂತಿದೆ. ಅವತ್ತು ಎಲ್ ಕೆ ಅಡ್ವಾಣಿ ಅವ್ರನ್ನ ಮೂಲೆಗೆ ತಳ್ಳಬೇಕು ಅನ್ನೋ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಜಾರಿಗೆ ತಂದದ್ದು ಈ ಎಪ್ಪತ್ತೈದು ವರ್ಷಗಳ ನಿಯಮ. ಆ ಒಂದು ಎಪ್ಪತ್ತೈದು ವರ್ಷಗಳ ನಿಯಮ ಇವತ್ತು ನರೇಂದ್ರ ಮೋದಿ ಅವ್ರನ್ನೇ ಮೂಲೆಗೆ ತಳ್ಳುವಂತ ಇದಕ್ಕೆ ಕೈ ಹಾಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಇಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು RSS ಕಚೇರಿಗೆ ಹೋಗ್ತಾರೆ. RSS ಕಟ್ಟುನಿಟ್ಟಾಗಿ ಹೇಳುತ್ತೆ, ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಮುಂದುವರಿಯುವಂತಿಲ್ಲ, ಎಪ್ಪತ್ತೈದು ವರ್ಷ ತುಂಬಿದ ಮೇಲೆ ನೀವು ಯಾವುದೇ ಕಾರಣಕ್ಕೂ ಪ್ರಧಾನಮಂತ್ರಿಯಾಗಿ ಮುಂದುವರಿಯುವಂತಿಲ್ಲ, ನೀವು ರಾಜೀನಾಮೆಯನ್ನ ಕೊಡಬೇಕು ಅಂತ ಕಡ ಕಂಡೀಷನ್ ಆಗಿ ಹೇಳುತ್ತೆ. ಸೊ ಯಾವಾಗ ಈ ರೀತಿ ಕಂಡೀಷನ್ ಹಾಕಿ ಕ ಕಡಾಖಂಡಿತವಾಗಿ ಕಡ್ಡಿ ತುಂಡಾದಂತೆ ಆನ್ಸರ್ ಮಾಡ್ತೋ RSS, ಮೋದಿಗೆ ಮತ್ತೆ ಬೇರೆ ದಾರಿನೇ ಉಳಿಯಲ್ಲ. ಮೋದಿ ಅವರು ರಾಜೀನಾಮೆ ಕೊಡ್ಬೇಕಂತ ಅನಿವಾರ್ಯತೆ ಬರುತ್ತೆ. ಸೊ ಆಗ ಮೋದಿ ಅವರು ಎರಡು ಕಂಡೀಷನ್ಸ್ ನೀಡ್ತಾ ಹೋಗ್ತಾರೆ. ಏನಂದ್ರೆ, ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆಯನ್ನ ಕೊಡಲ್ಲ, ಬಟ್ ಒಂದ್ ವೇಳೆ ನೀವು ಹೇಳ್ದಾಗ ಕೊಡ್ಲೇಬೇಕು ಅಂದ್ರೆ, ನಾನು ನಿವೃತ್ತಿ ಘೋಷಣೆಯನ್ನ ಮಾಡ್ಲೇಬೇಕು ಅಂತಂದ್ರೆ ನನ್ನ ಉತ್ತರಾಧಿಕಾರಿಯನ್ನ ನಾನೇ ನೇಮಿಸ್ತೇನೆ.
ನಾನು ಯಾರನ್ನ ಹೇಳ್ತೀನೋ ಅವರೇ ನನ್ನ ಉತ್ತರಾಧಿಕಾರಿಯಾಗಿ ಮುಂದೆ ಪ್ರಧಾನಿ ಆಗ್ಬೇಕು. ಸೊ ಆ ಈ ಕಂಡೀಷನ್ಗೆ ನೀವು ಒಪ್ಪದಾದ್ರೆ ಮಾತ್ರ ನಾನು ರಾಜೀನಾಮೆಯನ್ನ ಕೊಡ್ತೇನೆ ಅನ್ನೋ ಮಾತುಗಳನ್ನ ಆಡ್ತಾರೆ ಅಂತ ಹೇಳಲಾಗ್ತದೆ. ಸೊ ಹಾಗಾದ್ರೆ ಇಲ್ಲಿ ಏನಾಗ್ತದೆ ನೋಡಿ, ಇಲ್ಲಿ ಆರ್ ಎಸ್ ಎಸ್ ಮೋದಿಯ ನಂತರ ಗಡ್ಕರಿ ಅವರನ್ನ ಪ್ರಧಾನಮಂತ್ರಿಯಾಗಿ ನೇಮಿಸಬೇಕು ಅನ್ನೋದು ಅದರ ಒಂದು ಆಸೆಯಾಗಿತ್ತು. ಜೊತೆಗೆ ಒಂದ್ ವೇಳೆ ನಾ ಗಡ್ಕರಿ ಅವ್ರನ್ನ ಮೋದಿ ಅವರು ಒಪ್ಪಲಿಲ್ಲ ಅಂದ್ರೆ, ಯಾಕೆಂದ್ರೆ ಗಡ್ಕರಿ ಅವರು ಪ್ರಧಾನಮಂತ್ರಿ ಮೋದಿ ಅವರ ವಿರೋಧಿ ಗುಂಪಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಗಡ್ಕರಿ ಅವ್ರನ್ನ ಒಪ್ಪಲಿಲ್ಲ ಅಂದ್ರೆ ಎರಡನೇ ಆಯ್ಕೆಯಾಗಿ ಯೋಗಿ ಆದಿತ್ಯನಾಥ್ ಅವರನ್ನ, ಏನು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಇದ್ದಾರೆ ಯೋಗಿ ಆದಿತ್ಯನಾಥ್ ಅವರನ್ನ ಪ್ರಧಾನಮಂತ್ರಿ ಹುದ್ದೆಗೆ ಕೂರಿಸ್ಬೇಕು. ಸೊ ಯೋಗಿ ಆದಿತ್ಯನಾಥ್ ಅವರನ್ನ ಪ್ರಧಾನಮಂತ್ರಿ ಹುದ್ದೆಗೆ ಕೂರಿಸಿ ಕೂರಿಸಿದ್ರೆ ಹಿಂದುತ್ವವನ್ನ ಕ್ಯಾಶ್ ಮಾಡ್ಕೋಬಹುದು. ಇದು ಆರ್ ಎಸ್ ಎಸ್ ನ ಯೋಚನೆ ಆಗಿತ್ತು. ಒಂದ್ ವೇಳೆ ನಿತಿನ್ ಗಡ್ಕರಿ ಅವರನ್ನು ಕೂರಿಸಿದ್ರು ಕೂಡ ಅಡ್ಡಿ ಇಲ್ಲ. ಕಾರಣ ಏನಂತಂದ್ರೆ ನಿತಿನ್ ಗಡ್ಕರಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತವರು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಿತಿನ್ ಗಡ್ಕರಿ ಒಂದ್ ರೀತಿ ಕಾಂಪ್ರಮೈಸ್ ರಾಜಕಾರಣಿ, ಯಾರ ಜೊತೆನೂ ನೇರವಾಗಿ ಯುದ್ಧಕ್ಕಿಳ್ತಕ್ಕಂಥವ್ರಲ್ಲ. ಜೊತೆಗೆ ಎಲ್ಲಾ ಪಕ್ಷದ ರಾಜಕಾರಣಿಗಳು ಕೂಡ, ನಾಯಕರುಗಳು ಕೂಡ ನಿತಿನ್ ಗಡ್ಕರಿ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಸೊ ಹಾಗಾಗಿ ನಿತಿನ್ ಗಡ್ಕರಿ ಅವ್ರನ್ನ ಕೂರಿಸಿದ್ರು ಕೂಡ ಏನ್ ಸಮಸ್ಯೆ ಆಗಲ್ಲ, ಜೊತೆಗೆ ಕೆಲಸವನ್ನ ಮಾಡ್ತಾರೆ. ಈಗೇನು ನಾ ಇಷ್ಟು ವರ್ಷಗಳ ಕಾಲ ನರೇಂದ್ರ ಮೋದಿ ಆಡಳಿತವನ್ನು ಮಾಡಿದ್ರು, ಆ ಆಡಳಿತದಲ್ಲಿ ಕಾಣದೇ ಇರ್ತಕ್ಕಂಥ ಅಭಿವೃದ್ಧಿಯನ್ನ ನಿತಿನ್ ಗಡ್ಕರಿ ಅವರು ಮಾಡ್ತಾರೆ ಅನ್ನೋದು R S S R S S ನ ಹಂಬೋಣ. ಸೊ ಹಾಗಾಗಿ ಆರ್ ಎಸ್ ಎಸ್ ಆಯ್ಕೆ ನಿತಿನ್ ಗಡ್ಕರಿ ಆಗುತ್ತೆ. ಬಟ್ ಇವರಿಬ್ರು ಕೂಡ, ನಿತಿನ್ ಗಡ್ಕರಿ ಮತ್ತೆ ಏನು ಯೋಗಿ ಆದಿತ್ಯನಾಥ್ ಇದ್ದಾರೆ, ಇವರಿಬ್ರು ಕೂಡ ನರೇಂದ್ರ ಮೋದಿ ಅವರಿಗೆ ನರೇಂದ್ರ ಮೋದಿ ಅವರ ವಿರೋಧಿ ಗುಂಪಲ್ಲಿದ್ದಾರೆ. ಅದರಲ್ಲೂ ಯೋಗಿ ಆದಿತ್ಯನಾಥ್ ಅವರಿಗೆ ಯಾವುದೇ ಕಾರಣಕ್ಕೂ ಯೋಗಿ ಆದಿತ್ಯನಾಥ್ ಅವ್ರನ್ನ ಮುಂದಿನ ಸಿ ಎಂ ಅಭ್ಯರ್ಥಿಯಾಗಿ ಮಾಡಬಾರ್ದು. ಇದು ಎರಡನೇ ಕಂಡೀಷನ್ ಮೋದಿ ಅವ್ರದ್ದು. ಅವ್ರನ್ನ ಪ್ರಧಾನಮಂತ್ರಿ ಬಿಡಿ, ಅದೆರಡನೇ ಪ್ರಶ್ನೆ, ಪ್ರಧಾನಮಂತ್ರಿ ಹುದ್ದೆಗೆ ಏರಿಸ್ತಕ್ಕಂಥದ್ದು. ಈಗ ಇರ್ತಕ್ಕಂಥ ಮುಖ್ಯಮಂತ್ರಿ ಹುದ್ದೆಯಿಂದನೂ ಕೆಳಗಿಳಿಸ್ಬೇಕು ಅವ್ರನ್ನ, ಯಾವುದೇ ಮಂತ್ರಿಯಾಗಿ ಅವ್ರನ್ನ ಮುಂದುವರಿಸಬಾರ್ದು. ಇದು ನರೇಂದ್ರ ಮೋದಿ ಅವರ ಎರಡು ಕಂಡೀಷನ್ಸ್. ಈ ಕಂಡೀಷನ್ಸ್ ನ ಮುಂದಿಟ್ಟಿರ್ತಕ್ಕಂಥ ನರೇಂದ್ರ ಮೋದಿ, ನಾನು ನನ್ನ ಎಪ್ಪತ್ತೈದು ವರ್ಷ ತುಂಬಿದ ಕೂಡಲೇ ನಿವೃತ್ತಿಯನ್ನ ಘೋಷಣೆ ಮಾಡ್ತೇನೆ ಅನ್ನೋ ಮಾತುಗಳನ್ನ ಆರ್ ಎಸ್ ಎಸ್ ಕಚೇರಿಯಲ್ಲಿ ಆಡಿದ್ದಾರೆ ಎನ್ನಲಾಗ್ತಾ ಇದೆ. ಒಂದು ವೇಳೆ ಏನಾದ್ರೂ ನರೇಂದ್ರ ಮೋದಿ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರೆ ಅವ್ರ ಉತ್ತರಾಧಿಕಾರಿ ಯಾರು? ಯಾರನ್ನು ಅವರು ಉತ್ತರಾಧಿಕಾರಿಯಾಗಿ ನೇಮಿಸ್ತಾ ಇದ್ದಾರೆ? ಯಾರನ್ನು ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡ್ತಿದ್ದಾರೆ? ಇದು ಪ್ರಮುಖ ಪ್ರಶ್ನೆ ಇಲ್ಲಿ. ಸೊ ಒಂದು ನರೇಂದ್ರ ಮೋದಿ ಅವರು ಒಂದು ವೇಳೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರೆ ಅವರ ಉತ್ತರಾಧಿಕಾರಿಯಾಗಿ ಅವರ ಆತ್ಮೀಯ ಸ್ನೇಹಿತ ಅಮಿತ್ ಶಾ ಅವರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಮುಂದಿನ ಪ್ರಧಾನಿಯಾಗಿ ಭಾರತಕ್ಕೆ ಅಮಿತ್ ಶಾ ಅವರು ಬರ್ತಾರೆ. ಇದು ನಿಜವಾಗ್ಲೂ ಒಂದ್ ರೀತಿ, ಯಾಕೆಂತಂದ್ರೆ ಮೋದಿ ಪ್ರಧಾನಿ ಆದ್ರೂ ಅಡ್ಡಿ ಇಲ್ಲ, ಆದ್ರೆ ಅಮಿತ್ ಶಾ ಅಂತ ವ್ಯಕ್ತಿಗಳು ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ಬಾರ್ದು ಅನ್ನೋದು ಆರ್ ಎಸ್ ಎಸ್ ನ ವಿಚಾರ. ಕಾರಣ ಏನಂದ್ರೆ ಅಮಿತ್ ಶಾ ಕ್ಲೀನ್ ಹ್ಯಾಂಡ್ ಅಲ್ಲ. ಮೊದಲನೇದು, ಅಮಿತ್ ಶಾ ಅವರು ಗೃಹ ಮಂತ್ರಿ ಆಗಿದ್ದಾಗಲೇ ತನ್ನ ಮೇಲೆ ಹಲವಾರು ಪ್ರಕರಣಗಳನ್ನ ಹಾಕೊಂಡಿದ್ರು. ಅದೆಲ್ಲದರ ಜೊತೆಗೆ ಅದೆಲ್ಲದರ ಜೊತೆಗೆ ಅವರು ಅವರದೇ ಏನ್ ಅವರೇ ಅಧ್ಯಕ್ಷರಾಗಿದ್ರು. ಕೋಪರೇಟಿವ್ ಅಹಮದಾಬಾದ್ ಕೋಪರೇಟಿವ್ ಬ್ಯಾಂಕ್ ಉಂಟಲ್ಲ, ಅಹಮದಾಬಾದ್ ಕೋಪರೇಟಿವ್ ಬ್ಯಾಂಕ್ ಅಲ್ಲಿ ಸಾವಿರದ ಎಂಟುನೂರು ಕೋಟಿ ಹಣ ಅಕ್ರಮ ವರ್ಗಾವಣೆ ಆಗಿದೆ ಅನ್ನೋ ಆರೋಪ ಇದೆ ಅಮಿತ್ ಶಾ ಅವ್ರ ಮೇಲೆ. ಯಾವ ಯಾವಾಗ ಡಿಮಾನಿಟೈಸೇಷನ್ ಆಗುತ್ತೆ, ಆ ಡಿಮಾನಿಟೈಸೇಷನ್ ಸಂದರ್ಭದಲ್ಲಿ ಸಾವಿರದ ಎಂಟುನೂರು ಕೋಟಿಯಷ್ಟು ಹಣವನ್ನ ಅಹಮದಾಬಾದ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಾರೆ ಅನ್ನೋ ಆರೋಪ ಆರೋಪ ಗಂಧಗಾಳಿಯೂ ಗೊತ್ತಿಲ್ಲದೆ ಇರತಕ್ಕಂಥ ತನ್ನ ಮಗನನ್ನ ತಂದು ಅವರು B C C I chairman ಆಗಿ ಮಾಡಿದ್ದಾರೆ.
ಕ್ರಿಕೆಟಿನಲ್ಲಿ.
ಒಂದ್ ವೇಳೆ ಏನಾದ್ರೂ ಇದೇ ಅಮಿತ್ ಶಾ ಅವರು ಪ್ರಧಾನಮಂತ್ರಿ ಆದ್ರೆ ಏನೆಲ್ಲ ಆಗ್ಬೋದು? ಯಾಕೆಂತಂದ್ರೆ ಈಗಾಗಲೇ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ, ಅವರು ರಾಜ್ಯಾಧ್ಯಕ್ಷರಾಗಿದ್ದಾಗ, ಸರಿ ರಾಷ್ಟ್ರಾಧ್ಯಕ್ಷರಾಗಿದ್ದಾಗಲೇ ವಿರೋಧ ಪಕ್ಷದ ನಾಯಕರನ್ನ ಕರ್ಕೊಂಡೋಗಿ ಜೈಲಿಗೆ ತುಂಬಿದ್ರು. ಒಂದ್ ರೀತಿ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಅಘೋಷಿತ ತುರ್ತು ಪರಿಸ್ಥಿತಿ, ಇಡೀ ಕೇಂದ್ರದ ಏಜೆನ್ಸಿಗಳೇನಿದ್ದಾವೆ ಎಲ್ಲ ಏಜೆನ್ಸಿಯನ್ನ ತನ್ನ ಖಾಸಗಿ ಏಜೆನ್ಸಿಯನ್ನ ರೀತಿಯಲ್ಲಿ ಬಳ ಬಳಸ್ಕೊಂಡ್ರು. ಸಿ ಬಿ I ಇರ್ಬೋದು, ಇ ಡಿ ಇರ್ಬೋದು, ಅಥವಾ ಏನು ಚುನಾವಣಾ ಆಯೋಗ ಇರ್ಬೋದು, ಇವೆಲ್ಲವನ್ನೂ ಕೂಡ ಖಾಸಗಿ ಏಜೆನ್ಸಿಯಾಗಿ ಬಳಸಿದ್ದಾರೆ. ಇನ್ನು ಇವರು ಪ್ರಧಾನಮಂತ್ರಿ ಹುದ್ದೆಗೆ ಏರಿದ್ರೆ ಏನು ಸೊಕಾಲ್ಡ್ ಚಾಣಕ್ಯ ಅನ್ನೋ ಹೆಸರನ್ನು ಇಟ್ಕೊಂಡಿದ್ದಾರೆ. ಈ ಚಾಣಕ್ಯ ಪ್ರಧಾನಮಂತ್ರಿ ಹುದ್ದೆಗೆ ಏರಿದ್ರೆ ಈ ಏಜೆನ್ಸಿಗಳೇನಿದ್ದಾವೆ, ಸರ್ಕಾರಿ ಏಜೆನ್ಸಿಗಳೇನಿದ್ದಾವೆ, ಇವೆಲ್ಲವೂ ಯಾವ ಮಟ್ಟಕ್ಕೆ ಹೋಗಿ ನಿಲ್ಬೋದು? ವಿರೋಧ ಪಕ್ಷ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ವಿರೋಧ ಪಕ್ಷದ ನಾಯಕರು ಇಲ್ಲಿ ಇರ್ಲಿಕ್ಕೆ ಸಾಧ್ಯನಾ? ಹೋರಾಟ ಮಾಡ್ಲಿಕ್ಕೆ ಸಾಧ್ಯನಾ? ಯಾಕೆಂದ್ರೆ ಮಾತಿ I T, E D ಇನ್ನ ಚೂ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಸೊ ಇಲ್ಲಿ ಗಡ್ಕರಿ ಅವರು ಪ್ರಧಾನಮಂತ್ರಿ ಆದ್ರೆ ಯಾವುದೇ ಸಮಸ್ಯೆ ಇಲ್ಲ. ಯಾಕೆಂದ್ರೆ ವಾಜಪೇಯಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಇಂಥ ಏನೇನು ಆ, ಒಂದ್ ರೀತಿ ಆ, ಯಾರನ್ನೂ ವಿರೋಧಿಸ್ದಾಗೆ ಕೆಲಸವನ್ನ ಮಾಡಿದಂಥ ಪ್ರಧಾನಮಂತ್ರಿ ಲಿಸ್ಟಲ್ಲಿ ಗಡ್ಕರಿ ಅವರು ಬರ್ತಾರೆ. ಜೊತೆಗೆ ಗಡ್ಕರಿ ಕೆಲಸವನ್ನ ಮಾಡ್ತಕ್ಕಂಥ ವ್ಯಕ್ತಿ. ಅದ್ರ ಬದಲು ಒಂದು ವೇಳೆ ಏನಾದರೂ ಮೋದಿ ಸೂಚಿಸಿದ ಹಾಗೆ ಅಮಿತ್ ಶಾ ಇರ್ಬೋದು ಅಥವಾ ಯೋಗಿ ಆದಿತ್ಯನಾಥ ಇರ್ಬೋದು, ಇವರಿಬ್ರು ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ, ಇವರಿಬ್ಬರಲ್ಲಿ ಯಾರೇ ಒಬ್ರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆದ್ರೆ ಈ ದೇಶದ ಶಾಂತಿ ವ್ಯವಸ್ಥೆ ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.